ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆದು ಹಬ್ಬದ್ದು ವಿಡಿಯೋ ಎಲ್ಲನೂ ಸಹ ಕಂಪ್ಲೀಟ್ ಆಯಿತು. ಅಂದರೆ ಇಲ್ಲಿ ಏನು ಶ್ರೀನಿವಾಸ ಸ್ವಾಮಿದು ದೇವಸ್ಥಾನದ ಹಬ್ಬ ಇತ್ತು ಅಲ್ವಾ, ಸೊ ಅದಕ್ಕೋಸ್ಕರ ಯಾವುದೇ ರೀತಿಯಾಗಿ ವಿಡಿಯೋನ ಮಾಡೋದಕ್ಕಾಗಿರಲಿಲ್ಲ. So one day full gap ಆಯಿತು, ಒನ್ ಡೇ ಅಲ್ಲ ಟೂ ಡೇಸ್ ಗ್ಯಾಪ್ ಆಯಿತು. ಸೊ ಚಿನ್ನಮಗೂ ಸಹ ಏನು ಪ್ರಾಬ್ಲಮ್ ಆಯಿತು ಅಂತ ನಾನು ಹಿಂದಿನ ವಿಡಿಯೋದಲ್ಲಿನೇ ಹೇಳಿದ್ದೀನಿ. ಕೈ ಸ್ವಲ್ಪ ನಾ ಪೇಯ್ನ್ ಆಗಿ ನಾನು ಅದೇನೋ ಆಯಿತು ಅಂತ ನಾನು ಅಂದ್ಕೊಂಬಿಟ್ಟೆ, ಬಟ್ ಸದ್ಯಕ್ಕೆ ಏನೂ ಸಹ ಆಗಿಲ್ಲ. ಸೊ ಆ ಥರ ಆಯಿತು, ಅದಕ್ಕೋಸ್ಕರ. ಸೊ ಇವತ್ತು ಕೂಡ ಏನು ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ ಅಷ್ಟೇ. ತಲೆ ಒಂದು ಬನ್ ಹಾಕಿದ್ದೀನಿ. ಚಿನಿಮನ್ನ ಸ್ಕೂಲ್ಗೆ ಬಿಟ್ಟು, ಸೊ ಇವತ್ತು ಅವ್ರದ್ದು ಸ್ಪೋರ್ಟ್ಸ್ ಸಾರಿ ಸ್ಪೋರ್ಟ್ಸ್ ಡೇ ಇದೆ ಸ್ಯಾಟರ್ಡೆ. ಸೊ ಅದಕ್ಕೋಸ್ಕರ ಇವತ್ತೇನಿದೆ ಪ್ರಾಕ್ಟೀಸ್ ಇದೆ ಅಂತ ಹೇಳಿದ್ರು. ಟೂ ಡೇಸ್ ಪ್ರಾಕ್ಟೀಸ್ ಮಾಡಿಸ್ತೀವಿ, ಏನು ಬ್ಯಾಗ್ ಏನು ಕಳಿಸ್ಬೇಡಿ, ಜಸ್ಟ್ ಲಂಚ್ ಬ್ಯಾಗ್ ಒಂದು ಕಳಿಸಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಲಂಚ್ ಬ್ಯಾಗ್ ಒಂದು ಕಳಿಸಿ ಈಗ ನಾನು ಹಾಗೆ ಅವಳನ್ನ ಬಿಟ್ಬಿಟ್ಟು ನಾನು ಡೈರೆಕ್ಟಾಗಿ ಇಲ್ಲಿಗೆ ಶಾಪ್ಗೆ ಬಂದೆ, ಮನೆಗೂ ಸಹ ಹೋಗಲಿಲ್ಲ. ಹಾಂ, ಎಲ್ರದ್ದು ಕೂಡ ಟಿಫನ್ ಆಯ್ತಾ? ಎಲ್ರಿಗೂ ಸಹ ಗುಡ್ ಮಾರ್ನಿಂಗ್. ಹಾಗೆ ನನ್ನ ಹೆಸರು ತುಂಬ ಜನ ನಿಮ್ಮ ಹೆಸರು ಹೇಳಿ ಅಂತ ಕೇಳ್ತೀರಾ. ಕಾಲ್ ಮಾಡಿದ ತಕ್ಷಣ ನೀವು ಫ್ಯಾಷನ್ ಟೆಕ್ನೋರಾ, ನೀವು ಹೆಸರು ಹೇಳಿ ಅಂತ ಕೇಳ್ತೀರಾ. ಸೊ ನನ್ನ ಹೆಸರು ಬಂದು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ. ಎಲ್ಲರೂ ಸಹ ಹೆಸರು ಮೆನ್ಷನ್ ಮಾಡಿ, ಹೆಸರು ಮೆನ್ಷನ್ ಮಾಡಿ ವಿಡಿಯೋದಲ್ಲಿ ಅಂತ ಕೇಳ್ತೀರಾ ಕಾಲ್ ಮಾಡಿ. ಸೊ ನನ್ನ ಹೆಸರು ಅಶ್ವಿನಿ ಅಂತ ಅಷ್ಟೇ. ಬಟ್ ಕೆಲವೊಂದು ಅವರು ಫೋನ್ ಮಾಡಿ ಕಾಲ್ ಮಾಡಿದ ತಕ್ಷಣವೇ ನೀವು ಫ್ಯಾಷನ್ ಟೆಕ್ ಅವರ ಫ್ಯಾಷನ್ ಟೆಕ್ ಅವರ ಅಂತಾರೆ. ಸೊ ನಾವೇನಾದ್ರು ಅದನ್ನು ಆ ಹೆಸರನ್ನೇ ಇಟ್ಕೊಂಡು ಒಂದೊಂದ್ಸಲ ರೇಗಿಸ್ತಾ ಇರ್ತಾರೆ, ನೀವು ಫ್ಯಾಷನ್ ಟೆಕ್ನವರ ಅಂತ. ಸೊ ಅಷ್ಟೇ ಮೇಲಿಂದ ಹೆಸರನ್ನ ಮೆನ್ಷನ್ ಮಾಡ್ತೀನಿ. ಸೊ ಕೆಲವೊಂದು ಸಲ ಮಾಡ್ತೀನಿ ಹೆಸರನ್ನ, ಕೆಲವೊಂದು ಸಲ ಮಾಡಿರಲ್ಲ ಅಷ್ಟೇ ಅಷ್ಟೇ. ಸೊ ನನ್ನ ಹೆಸರು ಬಂದು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ. ಸೊ ಅಶ್ವಿನಿ ಅಷ್ಟೇ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋನ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಷ್ಟೇ. ಸೊ ಹಾಗೆ ಇನ್ನೂ ಒಂದು ವಿಡಿಯೋ ಹೇಳ್ಬೆ ಒಂದು ಒಂದು ಸ್ಟೋರಿ ಹೇಳ್ತೀನಿ. ಯಾಕೆ ಅಂತಂದರೆ ಇದು ಆಲ್ಮೋಸ್ಟ್ ರಿಲೇಟೆಡ್ ಹೆಣ್ಮಕ್ಳಿಗೇ ಆಗಿರುತ್ತೆ. ಸೊ ಅದಕ್ಕೋಸ್ಕರನೇ ಇದು ವಿಡಿಯೋ ಇಲ್ಲಿಗೆ ಇದು ಎಂಡಾದರೂ ಪರವಾಗಿಲ್ಲ. ನಾನು ನೆಕ್ಸ್ಟ್ ವಿಡಿಯೋ ಬೇಕಿದ್ದರೆ ನೆಕ್ಸ್ಟು ವಿಡಿಯೋದಲ್ಲಿ ನಾನು ಇವತ್ತೇನು ಹೇಳಬೇಕಂತಿದೆ, ಏನು ತೋರಿಸ್ಬೇಕಂತ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊತೀನಿ. ಊರ ಹೆಸರು ಅವ್ರ ಹೆಸರು ಏನೂ ಸಹ ನಾನು ಹೇಳೋದಕ್ಕೆ ಹೋಗಲ್ಲ ಈ ಒಂದು ವಿಡಿಯೋದಲ್ಲಿ. ಸೊ ಯಾಕೆ ಅಂತಲೂ ಸಹ ಹೇಳ್ಬಿಡ್ತೀನಿ ನಾನು ಮುಂಚೆನೇ.
ಸೊ ಅವ್ರ ಮನೇಲಿ ಅವ್ರದ್ದು ಯಾರಾದರೂ ವೀಡಿಯೋ ನೋಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಷ್ಟೇ. ಯಾಕಂದರೆ ಅವರು ಕೂಡ ನನ್ನ ರೆಗ್ಯುಲರ್ ವ್ಯೂವರ್ ಅಂತೆ, ಉತ್ತರ ಕರ್ನಾಟಕದವರು ಅಷ್ಟೇ, ಅಷ್ಟು ಮಾತ್ರ ಹೇಳ್ತೀನಿ ಅಷ್ಟೇ. ಇನ್ನೇನು ಅವ್ರ ಊರ ಹೆಸರು ಏನು ಹೆಸರು ಸಹ ಹೇಳಲ್ಲ. ಸೊ ಅವರು ಕೂಡ ನಮ್ಮ ಥರ ಇಷ್ಟಪಟ್ಟು ಲವ್ ಮಾಡಿ ಮದುವೆ ಆಗಿ ಅವರು ಕೂಡ ಒಂದು ಟೈಲರಿಂಗ್ ಕೆಲಸನ ಮಾಡ್ತಾ ಇದ್ದಾರೆ. ಸೊ ಗಂಡ ತುಂಬ ಚೆನ್ನಾಗೇ ನೋಡ್ಕೊಳ್ತಾ ಇರ್ತಾನೆ. ಸೊ ಇವರು ದುಡಿಯೋದಕ್ಕೆ ಸ್ಟಾರ್ಟ್ ಏನು ಮಾಡ್ತಾರೆ, ಆವಾಗ ಗಂಡ ಸ್ವಲ್ಪ ನೆಗ್ಲೆಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಓಕೆನಾ, ಅದಾದಮೇಲೆ ಹೀಗೆ ನಡೀತಾ ಹೋಗ್ತಿರುತ್ತೆ ಅವರ ಒಂದು ಜೀವನ ಏನಿರುತ್ತೆ. ಸೊ ಇದೇ ಥರ ಒಂದು ಫ್ಲೋ ಅಲ್ಲಿ ಹೋಗ್ತಾ ಇರುತ್ತೆ. ಸೊ ಡೈಲಿ ಡ್ರಿಂಕ್ಸ್ ಮಾಡ್ತಾರೆ, ಸಿಗರೇಟ್ ಸೇದ್ತಾರೆ ಅಕ್ಕ, ಬಟ್ ನನಗೆ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇದೆ ಅವ್ರ ಜೊತೆ ಇರೋದಕ್ಕೆ. ನನಗೆ ಫೈವ್ ಇಯರ್ಸ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಒಂದು ಪಾಪು ಕೂಡ ಇದೆ, ನೀವು ಹೆಂಗೆ ಏಯ್ಟ್ ಮಂತ್ ಬೇಬಿ ಇಟ್ಕೊಂಡು ನೀವು ಹೆಂಗೆ ಕೆಲಸ ಸ್ಟಾರ್ಟ್ ಮಾಡಿದ್ರಿ ಅಲ್ವಾ? ಸೊ ನಾನು ಕೂಡ ಅದೇ ಥರನೇ ಒಂದು ಒಂದೂವರೆ ವರ್ಷ ಕಂಪ್ಲೀಟ್ ಆದ ತಕ್ಷಣ ಪಾಪುಗೆ ನಾನು ಕೂಡ ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೀನಿ. ಚಿಕ್ಕ ಮಷಿನೇ ತೊಗೊಂಡಿರೋದು, ಅಂದರೆ ವರ್ಕ್ ಹಾಕೋ ಮಷಿನ್ ಯಾವುದೂ ಇಲ್ಲ ಅವ್ರ ಹತ್ರ. ಟೈಲರಿಂಗ್ ಬಟ್ಟೆ ಹೊಲಿಯೋ ಮಷಿನು ಚಿಕ್ಕದು, ಪೆಡಲ್ ಮಾಡ್ತಾರಲ್ಲ ಅದರಲ್ಲೇ ಚಿಕ್ಕ ಮಷಿನ್ ಬರುತ್ತೆ. ಸೊ ಅದನ್ನು ತೊಗೊಂಡಿದ್ದೀನಿ. ಆ ಚಿಕ್ಕ ಮಷಿನ್ಗೆ ಮೋಟ್ರ್ ಕೂರಿಸ್ಕೊಂಡಿದ್ದೀನಿ ನಾನು, ಅದರಲ್ಲೇ ಚೆನ್ನಾಗಿ ಬರ್ತಾಯಿದೆ ಸ್ಟಿಚ್ಚು, ಅದರಲ್ಲೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಬಟ್ ಏನಿಲ್ಲ ಅಂದ್ರೂ ನಮ್ಮ ಜೀವನಕ್ಕೆ ನನಗೆ, ನನ್ನ ಮಗುಗೆ, ನನ್ನ ಗಂಡಂಗೆ ಅವತ್ತಿಂದ ಅವತ್ತು ತಿನ್ಕೊಂಡು ಉಣ್ಕೊಂಡು ಇರೋ ಥರ ಅಷ್ಟನ್ನು ಮಾತ್ರ ದುಡಿಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟೇ. ಬಟ್ ಇವ್ರು ಇವಾಗ ತುಂಬ ಅಂದರೆ ನಮ್ಮ ಇವಾಗ ನಾನು ನನ್ನ ಮೇಲೆ ಡಿಪೆಂಡ್ ಆಗೋ ಥರ ಇದ್ದಾರೆ ಅವರು, ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ತುಂಬ ಸೋಮಾರಿ ಥರ ಆಗ್ತಾರೆ ಅಂತ. ಏನಾದರೂ ಕೇಳಿದ ತಕ್ಷಣವೇ ನೀನೇನು ನಿನ್ಗೆ ಯಾರು ಹೇಳಿದ್ರು ಕೆಲಸ ಮಾಡೋಕ್ಕೆ, ನಿನ್ಗೆ ಹೊಲಿ ಅಂತ ನಾನು ಹೇಳಿದ್ನಾ ಅಂತ ಆ ಥರ ಕ್ವಶನ್ಗಳನ್ನು ರೈಸ್ ಮಾಡ್ತಾರೆ. ನಾನು ಓದಿದ್ದೀನಿ, ಇಲ್ಲ ಅಂತಲ್ಲ, ನಾನು ಪಿ ಯು ಸಿವರೆಗೂ ಓದಿದ್ದೀನಿ. ಬಟ್ ಕೈ ಕೆಲಸ ಕಲ್ತಿದ್ದು ಒಳ್ಳೇದಾಯಿತು ನನಗೆ, ಇಲ್ಲಾಂದರೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು ಅಂತ ಅವರು ಒಂದಷ್ಟು ಅವರ ಒಂದು ವಿಷಯನ ನಮ್ಮ ಜೊತೆ ಶೇರ್ ಮಾಡಿಕೊಟ್ರು ಹೇಳಬೇಕು ಅಂತಂದರೆ. ಬಟ್ ಏನಪ್ಪ ಅಂತಂದರೆ ಎಲ್ರಿಗೂ ಹೇಳೋದು ಅಷ್ಟೇ, ಹೆಣ್ಮಕ್ಳಿಗೆ ಎಜುಕೇಷನ್ ಕೊಡ್ತೀರಾ ಇಲ್ಲ ಅಂತಲ್ಲ, ಅವ್ರಿಗೇನು ಎಷ್ಟು ಅವ್ರಿಗೆ ನಾಲೆಡ್ಜಿಗೆ ಅವ್ರು ದುಡ್ಕೊಂಡು ತಿನ್ನೋಕೆ ಎಷ್ಟು ಬೇಕೋ ಸೊ ಅಷ್ಟು ಎಜುಕೇಷನ್ ಒಂದು ಜಾಬ್ ಕೊಡೋವರೆಗೂ ಕೊಡ್ತೀರಾ. ಸೊ ಈ ಹೆಣ್ಮಕ್ಳು ಮದುವೆ ಆಗಿ ಹೋದ್ಮೇಲೆ ಅವ್ರ ಮನೇಲಿ ಕೆಲ್ಸಕ್ಕೆ ಕಳಿಸ್ತಾರಾ ಇಲ್ವಾ ಯಾರಿಗೆ ಗೊತ್ತು? ಅದನ್ನೇನಾದರೂ ನೀವು ನೋಡೋಗಿ ಪೇರೆಂಟ್ಸ್ ಯಾವಾಗ ಮುಂಚೆನೇ ಕೇಳ್ಕೊಂಬಂದಿರ್ತೀರಾ, ನಮ್ಮ ಮಗಳು ಇಷ್ಟು ಓದಿದಾಳೆ, ನೀವು ನಮ್ಮ ಮಗಳನ್ನ ಕೆಲ್ಸಕ್ಕೆ ಕಳಿಸ್ತೀರಾ ಇಲ್ವಾ ಅಂತ ಮುಂಚೆನೇ ಕೇಳ್ಕೊಂಬಂದಿರ್ತೀರಾ. ಸೊ ಅದು ಆಗದೇ ಇರೋ ಮಾತು ಹೇಳಬೇಕು ಅಂತಂದರೆ. ಸೊ ಯಾರೇ ಹೆಣ್ಮಕ್ಳಾಗಿರಲಿ, ಎಜುಕೇಷನ್ ವಿತೌಟ್ ಎಜುಕೇಷನ್, ಎಜುಕೇಷನ್ ಬಿಟ್ಟು ಮಿಕ್ಕಿರೋ ಲೈಫಲ್ಲಿ ಏನಾದರೂ ಒಂದು ಕೈ ಕೆಲಸ ಅವ್ರ ಹೆಣ್ಮಕ್ಳಿಗೆ ಏನು ಇವಾಗೇನು ಏನು ಮಾಡಿದ್ರೂ ಅದು ಆರ್ಟ್ ಅಂತಲೇ ಕನ್ಸಿಡರ್ ಆಗೋದು. ಒಂದು ಬಟ್ಟೆ ಹೊಲೀಲಿ, ಒಂದು ಇಯರಿಂಗ್ ಮಾಡಲಿ, ಏನೋ ಒಂದು ಸ್ಯಾರಿ ಕುಚ್ಚಿಂದ ಹಿಡಿದು ಪ್ರತಿಯೊಂದೂ ಸಹ ಹೆಣ್ಮಕ್ಳಿಗೆ ಯೂಸ್ ಆಗೋ ಥರದ್ದೇ ಇರುತ್ತೆ. ಸೊ ಏನಾದರೂ ಒಂದು ಕಲ್ತಿರಿಕೆ ಕೈ ಕೆಲಸ ಅಂತ ಹೇಳಿಬಿಟ್ಟು. ಸೊ ಒಂದು ಪಕ್ಷ ಇವಾಗಿಂದು ಸಿಚುವೇಷನಲ್ಲಿ ಎಜುಕೇಷನ್ ಕೈ ಕೊಟ್ಟರು ಕೈ ಕೊಡ್ಬೋದು, ಬಟ್ ನಾವೇನು ಕಲ್ತಿರ್ತೀವಲ್ಲ, ಸೊ ಅದು ಯಾವುದೇ ಕಾರಣಕ್ಕೂ ಕೈ ಕೊಡೋದಿಲ್ಲ. ನೀವು ಯಾವುದೋ ಒಂದು ಗುಡಿಸ್ಲು ಮನೇಲಿದ್ರೂ ಸಹ ಏನದಕ್ಕೂ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಂಗೂ ಇರೋದಿಲ್ಲ. ಜಸ್ಟ್ ನೀವು ಟೈಮಿಗೆ ವ್ಯಾಲ್ಯೂ ಕೊಟ್ಬಿಟ್ಟು ಕಲ್ತ್ಬಿಟ್ಟು ಆ ಒಂದು ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಪ್ರೈಸ್ ಮಾಡೋದು ಸಹ ದಿನಕ್ಕೆ ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ದುಡಿದ್ರೂ ಸಹ ನಿಮಗೆ ಯೂಸ್ಫುಲ್ ಆಗೇ ಆಗುತ್ತೆ. ಸೊ ಇದನ್ನು ಹೇಳಬೇಕಿತ್ತು, ಅದನ್ನು ಹೇಳಲಿಕ್ಕಂತಲೇ ಸಹ ನಾನು ಈ ಒಂದು ವಿಡಿಯೋ ಇಲ್ಲಿಗೆ ಎಂಡಾದರೂ ಪರವಾಗಿಲ್ಲ, ಈ ವಿಷಯನ ಕೇಳ್ಕೊಳ್ಳಿ ಅಂತ ಹೇಳಿದೆ ಅಷ್ಟೇ. ಸೊ ಆ ಥರ ಆಗುತ್ತೆ. ಅವರು ಏನಾದರೂ ವಾಯ್ಸ್ ರೈಸ್ ಮಾಡಿದ್ರೆ ಅವ್ರ ಮನೆಯವ್ರ ಮೇಲೆ, ನೀವೇನಕ್ಕೆ ಈ ಥರ ಮಾಡ್ತಾ ಇದ್ದೀರಾ, ನಮಗೇನು ಸಪೋರ್ಟೇ ಮಾಡ್ತಾ ಇಲ್ಲ, ನೀವೇನೋ ಮಾಡಿಬಿಡಿ, ಅಟ್ಲೀಸ್ಟ್ ನಿಮ್ಮ ಕೆಲಸನಾದರೂ ನೀವು ಮಾಡಿಕೊಂಡು ಇರ್ರಿ, ಮಗು ಇದೆ ಅಂತ ಹೇಳಿದ್ರೆ, ನಾನು ಹೇಳಿದ್ನ ನಿನಗೆ ಮಷಿನ್ ಹೊಲಿ ಅಂತ ಹೇಳಿದ್ನ, ಬಟ್ಟೆ ಹೊಲಿ ಅಂತ ಹೇಳಿದ್ನ, ಅಟ್ಲೀಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡು ಮಗು ಮಲಗಿದಾದ್ಮೇಲೆ ನೈಟ್ ಏನಾದರೂ ಕೆಲಸ ಮಾಡೋಣ ಅಂತಂದರೆ ನಮಗೆ ನಿದ್ದೆ ಬರಲ್ಲ, ನೀವೇನಕ್ಕೆ ಅಷ್ಟೊಂದು ಬಟ್ಟೆ ತಗೊಳ್ಬೇಕು, ನಾನು ಹೇಳಿದ್ನ ನಿನಗೆ ಅಷ್ಟೊಂದು ಬಟ್ಟೆ ತಗೋ ಅಂತ ಹೊಲಿಲಿಕ್ಕೆ, ನಿನ್ನ ಕೈಲಾಗೋಷ್ಟು ಬಟ್ಟೆ ತೊಗೊಬೇಕು ಹೊಲಿಯೋದಕ್ಕೆ, ಈ ಥರ ಕ್ವಶನ್ಗಳು ರೈಸ್ ಮಾಡಿಬಿಟ್ಟು ಅವ್ರಿಗೆ ಜೋರು ಮಾಡೋದು ಈ ಥರ ಮಾಡಿದ್ರಂತೆ ಅವರು. ಸೊ ಅದಕ್ಕೋಸ್ಕರ ಈ ಒಂದು ವಿಷಯನ ಅವರು ತುಂಬ ಬೇಜಾರಲ್ಲಿ ಶೇರ್ ಮಾಡಿಕೊಂಡ್ರು ಹೇಳಬೇಕು ಅಂತಂದ್ರೇ. ಸೊ ನನಗೇನು ಜಾಸ್ತಿ ಜನ ಸಬ್ಸ್ಕ್ರೈಬರ್ ಇಲ್ಲ, ಇರೋ ಸಬ್ಸ್ಕ್ರೈಬರ್ಸಲ್ಲಿನೇ ಒಂದಷ್ಟು ಜನ ನನಗೆ ರಿಲೇಟೆಡ್ ಇರುವಂತಹ ಒಂದು ಸಬ್ಸ್ಕ್ರೈಬರ್ಸ್ ಕೂಡ ಇದ್ದಾರೆ ಅಂತ ಅನ್ನಿಸ್ತು ನನಗೆ. ಯಾಕೆಂದರೆ ಅವರು ಸ್ಟೋರಿ ಕೇಳಿದಾಗ ನಿಜವಾಗ್ಲೂ ಸಹ ನಮ್ಮಮ್ಮಂದು ಸಹ ಸೇಮ್ ಸಿಚುವೇಶನ್, ಅದಕ್ಕೋಸ್ಕರ ಅಷ್ಟೇ. ಅವರು ಮದುವೆಯಾಗಿ ಅವರು ಹೋದ್ಮೇಲೆ ಅವರು ಫೇಸ್ ಮಾಡಿರೋ situation same as it is ಅವ್ರದ್ದು ಏನು ಇತ್ತಲ್ಲ ಸ್ಟೋರಿ, ಅದೇ ಥರದ್ದು ಸ್ಟೋರಿನೇ ನನಗೂ ಕೂಡ ಫ್ಲ್ಯಾಶ್ ಆಗಿತ್ತು. ಸೊ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸುಮ್ಮನೆ ಲ್ಯಾಗ್ ಮಾತಾಡ್ತಾ ಇದ್ದೀನಿ ಅನ್ನಿಸ್ತಾ ಇದೆ. ಸೊ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹೀಗೆ ಎಂಡ್ವರೆಗೂ ನೋಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ ಅಷ್ಟೇ. ಸೊ ನನ್ನ ಒಂದು ವಿಡಿಯೋ ನೀವು ಬೇಗನೆ ನೋಡ್ಬೋದು. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ.
ಒಂದಷ್ಟು ಬಟ್ಟೆ ಕಟ್ ಮಾಡೋದಿತ್ತು. ಯಾಕೆ ಅಂತಂದರೆ ಅದೇ ಹೇಳಿದ್ನಲ್ಲ, ಸ್ಕರ್ಟ್ ಮಾತ್ರ ರೆಡಿ ಮಾಡಿದ್ದೆ, ಬಟ್ ಇನ್ನೊಂದು ಇನ್ನೂ ಒಂದು ಸ್ಕರ್ಟ್ ರೆಡಿ ಮಾಡಬೇಕು, ಇನ್ನೊಂದು ಬ್ಲೌಸು ಸಹ ರೆಡಿ ಮಾಡಬೇಕು. ಸೊ ಇದನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಸ್ಕರ್ಟಲ್ಲ ಆ್ಯಕ್ಚುಲಿ ಇದು ಬ್ಲೌಸು, ಬಟ್ ಸ್ಲೀವ್ಸ್ ಬಂತು ಫುಲ್ಲು ಲಾಂಗ್ ಲೆಂತ್ ಸ್ಲೀವ್ಸು ಅಷ್ಟೇ. ಸೊ ಇದನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಸ್ಕರ್ಟಿಗೆ ಮೇಲ್ಗಡೆ ಪಟ್ಟಿ ಹಚ್ಚಬೇಕು, ಬಟ್ ಅವ್ರಿಗೆ ಬೆಲ್ಟ್ ಥರ ಬೇಡ, ಕಟ್ಕೊಳ್ಳೋ ಥರ ಬೇಕು ಅಂದರು. ಸೊ ಅದಕ್ಕೋಸ್ಕರ ಸೊ ಇಲ್ಲಿ ಕೂಡ ಒಂದು ಬ್ಲೌಸ್ನ ಕಟ್ ಮಾಡಿ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇದು ಅರ್ಜೆಂಟ್ ಇದೆ, ಕೊಡಬೇಕು. ಇದನ್ನು ಕೊಟ್ಟು ಆದಮೇಲೆ ನಾನು ಇದನ್ನು ಸ್ಟಿಚ್ ಮಾಡಬೇಕು. ಇದೊಂಥರ ಲ್ಯಾವೆಂಡರ್ ಕಲರು, ಸ್ವಲ್ಪ ಡಾರ್ಕ್ ಬರುತ್ತೆ ಅಷ್ಟೇ. ಸೊ ಇದೊಂಥರ ಕಲರ್ ಚೆನ್ನಾಗಿ, ತುಂಬಾ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು.
ಟೋಟಲಿ ಇದು ಸೆವೆನ್ ಮೀಟರ್ ಅಷ್ಟು ಕ್ಲಾತ್ನ ತೊಗೊಂಡಿದ್ದಾರೆ ಈ ಸ್ಕರ್ಟ್ ಏನಿದೆಯಲ್ಲ. ಸೊ ಈ ಒಂದು ಸ್ಕರ್ಟಿಗೆ ಮತ್ತು ಈ ಒಂದು ಬ್ಲೌಸ್ಗೆ ಸೆವೆನ್ ಮೀಟರ್ ಕ್ಲಾತು. ನಾನು ಅವ್ರಿಗೆ ಏನಕ್ಕೆ ಇಷ್ಟೊಂದು ಅಂತ ನಾನು ಕ್ವಶನ್ ಮಾಡಿದೆ ಫಸ್ಟಿಗೆ. ಬಟ್ ಸ್ಕರ್ಟು ಸ್ವಲ್ಪ ಜಾಸ್ತಿ ಫ್ರಿಲ್ ಇದೆ, ನಿಮ್ಗೆ ಅಷ್ಟೊಂದು ಫ್ರಿಲ್ ಬೇಡ ಅಂತಂದರೆ ಸಿಕ್ಸ್ ಮೀಟರಲ್ಲೇ ಓವರ್ ಆಗುತ್ತೆ. ಫೈವ್ ಮೀಟರು ಸ್ಕರ್ಟ್ ಬರುತ್ತೆ, ಒನ್ ಮೀಟರ್ ಬ್ಲೌಸು ಬರುತ್ತೆ. ನೀವು ಆರಾಮಾಗಿ ಸ್ಟಿಚ್ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಸ್ಟಿಚ್ ಆದಮೇಲೆ ತೋರಿಸ್ತೀನಿ ನಿಮಗೆ ಬ್ಲೌಸು. ಸೊ ಈಗ ವರ್ಕ್ ಸ್ಟಾರ್ಟ್ ಮಾಡಬೇಕು, ಬನ್ನಿ ಸ್ಟಾರ್ಟ್ ಮಾಡೋಣ.
ಸೊ ನನಗೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕೆ ನನಗೆ ನಿಜವಾಗ್ಲೂ ಲಿಟ್ರಲಿ ನನಗೆ ಇಷ್ಟನೇ ಇರಲಿಲ್ಲ ಅವತ್ತು. ಸೊ ಅದಕ್ಕೋಸ್ಕರನೇ ಒಂದು ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಯಾಕೆ ಅಂತಂದರೆ ಆ ಒಂದು ಅವ್ರು ಏನು ಮಾತಾಡಿದ್ರಲ್ಲ ಆ ಒಂದು ಹೆಣ್ಮಗಳು, ಆ ಒಂದು ಸ್ಟೋರಿನಲ್ಲಿ ಸೇಮ್ ನಮ್ಮ ಅಮ್ಮಂದು ಕೂಡ ಸೇಮ್ ಸಿಚುವೇಶನ್ ಅನ್ನಿಸ್ತಾ ಇತ್ತು ನನಗೆ. ಬಟ್ ಅವ್ರ ಹತ್ರ ಮಷಿನ್ ಇದೆ, ನಮ್ಮಮ್ಮ ಹತ್ರ ಮಷಿನ್ ಇರಲಿಲ್ಲ. ಏ ನೀನು ಕೊಡಿಸು ಅಂತ ಒಬ್ಬರು, ನಮ್ಮಮ್ಮ ಕಡೆಯಿಂದ ಬರಲಿ ಅಂತ ಇನ್ನೊಬ್ಬರು. ಸೊ ಅದಕ್ಕೋಸ್ಕರನೇ ಅವರು ಕೊನೆಗೂ ಅವರು ಯಾವ ನಮ್ಮಪ್ಪ ಕಡೆಯಿಂದ ಏನೂ ಬರಲೇ ಇಲ್ಲ. ಹೇಳಬೇಕು ಅಂದರೆ ಆ ಒಂದು ಮಷಿನ್ ಅನ್ನೋದು ನಮ್ಮಮ್ಮಂದು ತುಂಬ ಆಸೆ ಇಟ್ಕೊಂಡಿದ್ರು ಅವರು, ಬಟ್ ಬರಲಿಲ್ಲ ಅದು. ನಮ್ಮ ಅದು ನಮ್ಮ ಅಜ್ಜಿ ನಮ್ಮಮ್ಮ ಅವ್ರ ಮನೆಗೆ ಬಂದ ಮೇಲೇ ತೊಗೊಂಡಿದ್ದು ಮಷಿನ್ನ ಅಂತ ಹೇಳಿಬಿಟ್ಟು. ಸೊ ಅದೊಂದು ಸ್ಟೋರಿ ಹೇಳ್ತಾ ಹೋದರೆ ತುಂಬ ದೊಡ್ಡದಾಗ್ಬಿಡುತ್ತೆ, ಬೇಡ. ನಾನು ಯಾಕಾದರೂ ಅದ್ರ ಬಗ್ಗೆ ಮಾತಾಡಿದ್ನೋ ಅಂತ ಅನ್ನಿಸ್ತು. ಸುಮ್ಮನೆ ಆರಾಮಾಗಿ ಒಂದು ವೀಡಿಯೋ ಮಾಡ್ಕೊಂಡು ಹೋಗ್ಬೋದಿತ್ತು, ಒಂದು ವ್ಲಾಗ್ ಆಗ್ತಾಯಿತ್ತು ಅಂತ ಅನ್ನಿಸ್ತು. ಬಟ್ ಹೇಳಬೇಕಿತ್ತು, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಯಾಕಂದರೆ ತುಂಬಾ ರಿಲೇಟೆಡ್ ಆಗಿತ್ತು ಆ ಒಂದು ವೀಡಿಯೋ, ಅದಕ್ಕೋಸ್ಕರನೇ. ಆದಷ್ಟು ನನ್ನ ಒಂದು ವೀಡಿಯೋನ ತುಂಬ ಜನ ಹೆಣ್ಮಕ್ಳೇ ನೋಡ್ತಾ ಇರೋದ್ರಿಂದ ಅದನ್ನು ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡಿಕೊಂಡೆ ಅಷ್ಟೇ. ಯಾರಿಗಾದ್ರೂ ಯೂಸ್ಫುಲ್ ಆಗುತ್ತೆ ಆದಷ್ಟು ಅದನ್ನು ಯಾರಾದರೂ ಗಂಡು ಮಕ್ಕಳು ನೋಡಿದ್ರೆ ತುಂಬಾ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ಹೆಣ್ಮಕ್ಳು ಇದೇ ಒಂದು ಸಿಚುವೇಶನ್ನ ಫೇಸ್ ಮಾಡ್ತಾ ಇರ್ತಾರೆ ಅವರ ಒಂದು ಮನೆಯಲ್ಲಿ. ಸೊ ಅದಕ್ಕೋಸ್ಕರ ಆದಷ್ಟು ನಿಮ್ಮ ಕೈಲಾದರೆ ಸಪೋರ್ಟ್ ಮಾಡಿ ಮನೇಲಿರೋರು, ಇಲ್ಲಾಂದರೆ ಅವ್ರ ಪಾಟಿಗೆ ಅವ್ರು ಬಿಟ್ಬಿಡಿ. ಅವ್ರು ನೈಟ್ ಹೊಲ್ಕೊತಾರೋ, ಹಗ್ಲೊತ್ತು ಹೊಲ್ಕೊತಾರೋ, ರಾತ್ರಿ ಹೊತ್ತು ಹೊಲ್ಕೊತಾರೋ, ಯಾವಾಗನ್ನ ಹೊಲ್ಕೊಳ್ಳಿ. ಅವ್ರೊಂದು ನಾಲ್ಕು ಕಾಸು ಸಂಪಾದನೆ ಮಾಡ್ತಾ ಇದ್ದಾರೆ ಅಂತಂದರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ಸುಮ್ಮನೆ ಇದ್ಬಿಡಿ. ಏನು ದುಡಿದ್ಬಿಟ್ಟು ಅವ್ರೇನು ಬೇರೆ ಮನೆಗೇನು ಕೊಡಲ್ವಲ್ಲ, ನಿಮ್ಮ ಮಗುಗೆ ನಿಮ್ಮ ಮಕ್ಕಳಿಗೆ ತಾನೇ ಬಳಸ್ಕೊಳ್ತಾರೆ. ಸೊ ಆದಷ್ಟು ಸಪೋರ್ಟ್ ಮಾಡಿ, ಇಲ್ಲ ಅಂತಂದರೆ ಸುಮ್ಮನೆ ನಿಮ್ಮ ನಮ್ಮ ಕ ನಿಮ್ಮ ಕೈಲಿ ಆಗಲ್ವಾ ಸುಮ್ಮನೆ ಇದ್ಬಿಡಿ. ನೀವು ಏನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ, ಏನೋ ಒಂದು ಮಾಡ್ಕೊಂಡು ತಿಂತಿದ್ದಾಳಂತ ಸುಮ್ಮನೆ ಇದ್ಬಿಡಿ ಅಷ್ಟೇ. ಸೊ ಇದೊಂದು ಹೇಳಬೇಕಿತ್ತು, ಅದಕ್ಕೋಸ್ಕರನೇ. ತುಂಬ ಬೇಜಾರಾಯಿತು ನಂಗೆ ಬೆಳ ಬೆಳಗ್ಗೆ ಅವ್ರ ಹತ್ರ ಕಾಲ್ ಮಾಡಿ ಮಾತಾಡಿದ್ದಕ್ಕೆ. ಆವತ್ತು ಆ ಡೇ ಫುಲ್ಲು ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ, ಕೆಲಸನೂ ಸಹ ಆಗಿಲ್ಲ. ಹೇಳಬೇಕು ಅಂತಂದ್ರೇ ವ್ಲಾಗ್ ಮಾಡೋಕ್ಕೋದ್ರೂ ಅದೇ ಒಂದು ಮೈಂಡ್ ಸೆಟ್ಟು ಇತ್ತು ನನಗೆ. ಸೊ ಅದಕ್ಕೋಸ್ಕರ ಕಂಟಿನ್ಯೂ ಕಂಟಿನ್ಯೂ ಆಗಿ ವೀಡಿಯೋನೂ ಸಹ ಹಾಕೋದಕ್ಕಾಗ್ತಾಯಿಲ್ಲ.